ರಾಮಮಂದಿರ ಉದ್ಘಾಟನೆಗೆ ದಿನಗಳು ಹತ್ತಿರವಾಗ್ತಾ ಇದ್ದಂತೆ ಕೊಪ್ಪಳದ ಜನರ ಸಂಭ್ರಮ ಕೂಡ ಹೆಚ್ಚಾಗ್ತಾ ಇದೆ. ಅಷ್ಟಕ್ಕೂ ಏನಿದು ಸಂಭ್ರಮ ಅಂತೀರಾ? ಈ ಸ್ಟೋರಿ ನೋಡಿ.
ಕೊಪ್ಪಳದ ಕಿಷ್ಕಿಂದೆಯಲ್ಲಿ ರಾಮನ ಹೆಜ್ಜೆ ಗುರುತು. ರಾಮಮಂದಿರ ಉದ್ಘಾಟನೆಗೆ ದಿನಗಣನೆ ಶುರುವಾಗಿದ್ದು ಕೊಪ್ಪಳ ಜಿಲ್ಲೆಯ ಜನರ ಸಂತಸ ಇಮ್ಮಡಿಗೊಳಿಸಿದೆ. ಅಯೋಧ್ಯೆ ಶ್ರೀರಾಮನಿಗೂ ಕೊಪ್ಪಳಕ್ಕೂ ಹತ್ತಿರದ ಸಂಬಂಧ ಇದೆ. ರಾಜ್ಯದ ಹಲವೆಡೆ ರಾಮನ ಹೆಜ್ಜೆ ಗುರುತುಗಳ ಬಗ್ಗೆ ದಂತ ಕಥೆಗಳಿವೆ. ಆದರೆ ಕೊಪ್ಪಳದ ಕಿಷ್ಕಿಂದೆಯ ಹೆಜ್ಜೆ ಗುರುತುಗಳ ಬಗ್ಗೆ ವಾಲ್ಮೀಕಿಯ ರಾಮಾಯಣದಲ್ಲಿನೇ ಉಲ್ಲೇಖವಿದೆ. ಸೀತೆಯ ಶೋಧದಲ್ಲಿ ಇದ್ದ ರಾಮ ಲಕ್ಷ್ಮಣರು ಕಿಷ್ಕಿಂದೆಗೆ ಬರ್ತಾರೆ. ಇಲ್ಲಿ ದುಷ್ಟ ವಾಲಿಯನ್ನ ಶ್ರೀರಾಮ ಹತ್ಯೆ ಮಾಡ್ತಾನೆ. ವಾಲಿ ಹತ್ಯೆಯ ಸ್ಥಳ ಗಂಗಾವತಿ ತಾಲೂಕಿನ ಆನೆಗೊಂದಿಯಲ್ಲಿ ಇದೆ. ಆನೆಗೊಂದಿಯಲ್ಲಿ ಇರುವ ಕಲ್ಲು ಬೆಟ್ಟದಲ್ಲಿದ್ದ ರಾಮ ಕಲ್ಲು ಬಂಡೆಯ ಪುಟ್ಟ ಕಿಂಡಿಯ ಮೂಲಕ ಬಾಣವನ್ನ ಬಿಟ್ಟು ವಾಲಿಯನ್ನ ಹತ್ಯೆ ಮಾಡ್ತಾನೆ. ಸುಗ್ರೀವನನ್ನ ಕಿಷ್ಕಿಂದೆಯ ರಾಜನಾಗುವಂತೆ ಮಾಡ್ತಾನೆ. ಇಂತಹ ಅನೇಕ ಐತಿಹಾಸಿಕ ಸ್ಥಳಗಳು ಕೊಪ್ಪಳ ಜಿಲ್ಲೆಯ ಕಿಷ್ಕಿಂದೆ ಪ್ರದೇಶದಲ್ಲಿ ಇವೆ. ಈ ಮೂಲಕ ಕಿಷ್ಕಿಂದೆ ಅಯೋಧ್ಯೆಗೆ ಹತ್ತಿರದ ಸಂಬಂಧದ ಬಗ್ಗೆ ಈ ಹೆಜ್ಜೆ ಗುರುತುಗಳು ಸಾರಿ ಸಾರಿ ಹೇಳ್ತಾ ಇವೆ.